ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಲ್ಲ.
ಇದೊಂದು ತೂಫಾನ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದರ್ಲ ತೂಫಾನ್ ಹಾಕೀನ್ರಲ್ಲ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿಮೂರು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಒಂಬತ್ತು ರೀ, ನಾವು ಏನು ತೊಗೊಳೋರು ಹತ್ತು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಐತಿ.
ಹ್ಞೂ
ಇಂಥ ಸೆಂಟ್ರಲ್ ಲಾಕ, ಟಿ ವಿ ಉಪರ ಎಲ್ಲ ಅಲ್ದಾವ್ ರೀ. ನಾಲ್ಕು ಟೈರ್ ಹೊಸ ಅದಾವ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದ, ಮೀಟ್ರ್ ಚೇಂಜ್ ಆಗೈತ್ರಿ ಈಗ.
ಹ್ಞೂ
ಚೇಂಜ್ ಆಗ್ಯಾನ ಈಗ ಎಷ್ಟು ಭಾಳ ಅಂದ್ರೆ ಒಂದು ಹತ್ತರಿಂದ ಹನ್ನೊಂದು ಸಾವಿರ ರನ್ನಿಂಗ್ ಆಗ್ಯಾರ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನಾಲ್ಕು ಹೊಸ ಆಗೈತಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಅವನ್ ಹದಿನಾಲ್ಕು ಹದಿಮೂರು ತನಕ ಅದಾವ ರೀ.
ಗಾಡಿ ಎಷ್ಟು ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಗಾಡಿಗನ ಎಲ್ಲ ಓಕೆ ಐತಿ. ಸೀಟ್ ಕೋಚಿಂಗ್ ಆಗೈತಿ, ಎಲ್ಲ ಆಗೈತಿ.
ಹ್ಞೂ ಹ್ಞೂ
ಸೆಂಟ್ರಲ್ ಲಾಕ್ ಐತಿ. ಎಲ್ಲ ಓಕೆ ಐತಿ ನನ್ನ ಗಾಡಿ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ರಾಯಬಾಗ್ ರಾಯಬಾಗ್ ತಾಲೂಕು ಸಿದ್ದಾಪುರ ರೀ.
ಹ್ಞೂ ಸೀಟಿಂಗ್ ಎಷ್ಟು ಗಾಡಿ ಇದು? ಹನ್ನೆರಡಾ?
ಹಾಂ, ಸೀಟ್ ಹನ್ನೆರಡು ರೀ.
ಹನ್ನೆರಡು ಸೀಟ್ರು.
ಹಾಂ ರೀ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನೂ ಇಲ್ಲ ರೀ.
ಸಬ್ಬು ರ್ಯಾಂಪ್ ಎಲ್ಲ ಇದೆಯಾ ಒಳಗಡೆ?
ಹಾಂ, ಎಲ್ಲ ಐತೆ ರೀ.
ಲೈಟಿಂಗ್ಸ್ ಹಾಕ್ಸಿದ್ರಣ್ಣ?
ಹಾಂ, ಅದಾವ ಅದಾವ ರೀ, ಎಲ್ಲ ಅದಾವ.
ಲೊಕೇಶನ್ ಏನಂದ್ರೆ?
ಲೊಕೇಶನ್ ರಾಯಬಾಗ್ ತಾಲೂಕು ಸಿದ್ದಾಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಈಗ ಗಾಡಿಗೆ ರೇಟ್ ಏಳು ತೊಂಬತ್ತು ಹೇಳೈತೆ ರೀ.
ಹ್ಞೂ
ನೋಡಿ ಕೊಡಾಕ ಬರುತ್ತೆ ರೀ.
ಏಳು ತೊಂಬತ್ತು ಹೇಳ್ತಾ ಇದ್ದೀರಾ?
ಹಾಂ ರೀ.
ಮಾಡೋದು ಎಷ್ಟಿದು?
ಎರಡು ಸಾವಿರದ ಹದಿಮೂರು ಮಾಡಲ್ ರೀ, ಎಂಟನೇ ತಿಂಗಳು.
ಏಳು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಫೈನಲ್ ಏಳು ಅರವತ್ತರ ತನಕ ಬಂದ್ರೆ ಕೊಡ್ತೀವಿ ರೀ.
ಒಂದು ಏಳು ಅರವತ್ತು.
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ, ಆಯ್ತು ಆಯ್ತು ರೀ.
Thank you ಅಣ್ಣ.
ಹಾಂ ಹಾಂ ಹಾಂ.